ಗುರುಭ್ಯೋ ನಮಃ. ಹರಿ ಓಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ವಂದೇ ತಂ ಸಚ್ಚಿದಾನಂದಂ ಯತಿವರ್ಯಂ ಮಹಾಮತಿಂ ವೇದವೇದಾಂತಸಾರಜ್ಞಂ ಸದ್ಗುರುಂ ಪ್ರಣತೋಸ್ಮ್ಯಹಂ. ಶ್ರೀಗುರುಂ ಪ್ರಣತೋಸ್ಮ್ಯಹಂ. ಸದಾಹಂ ಸಂಪ್ರದಾಯಜ್ಞಂ ಸಂಯಮೀಂದ್ರಂ ಸದಾಶ್ರಯಂ ಸದ್ಗುರುಂ ಸಚ್ಚಿದಾನಂದಂ ಸದಾಚಾರಂ ಸಮಾಶ್ರಯೇ. ಶ್ರೀಮಚ್ಛಂಕರ ಭಗವತ್ಪೂಜ್ಯಪಾದಮಹಾಸದ್ಗುರುಭ್ಯೋ ನಮಃ. ಶ್ರೀ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತೀ ಸದ್ಗುರುಪಾದುಕಾಭ್ಯಾಂ ನಮಃ. Namo Namah Sadguru Paadukaabhyam. Shankarabhanu channel ವೀಕ್ಷಕರು, ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರ ಪರಮಭಕ್ತರು, ತತ್ವಜಿಜ್ಞಾಸ ಸಾಧಕರೂ ಆಗಿರುವ ತಮ್ಮೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತಗಳನ್ನು ಕೋರುತ್ತಾ ಇದೀಗ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಶಾಂಕರ ಭಾಷ್ಯ ಗ್ರಂಥಗಳಲ್ಲಿ ಅನೇಕ ಕಡೆ ಭಗವತ್ಪಾದ ಶಂಕರಾಚಾರ್ಯರವರು ಒಂದು ಮಾತು ಬರೀತಾರೆ, ಅಧ್ಯಾಸದಿಂದ ಅನರ್ಥ ಪರಂಪರೆ ಉಂಟಾಗಿದೆ, ಅಜ್ಞಾನದಿಂದಲೇ ಮನುಷ್ಯರಿಗೆ ಜನ್ಮಾಂತರ ಪ್ರಾಪ್ತಿ, ಅವಿದ್ಯೆಯಿಂದ ಕಾಮ, ಕಾಮದಿಂದ ಕರ್ಮ, ಕರ್ಮದಿಂದ ಜನ್ಮ. ಅವಿದ್ಯೆಯನ್ನು ಸಂಪೂರ್ಣವಾಗಿ ನಾಶ ಮಾಡಿಕೊಳ್ಳಬೇಕಾದರೆ ಆತ್ಮಜ್ಞಾನವನ್ನು ಹೊಂದಬೇಕು. ಆತ್ಮಜ್ಞಾನ ಎಂದರೇನು? ತನ್ನ ನಿಜವಾದ ಸ್ವರೂಪದ ಸರಿಯಾದ ತಿಳುವಳಿಕೆ. ನಾನು ಸುಬ್ರಾಯ ಶರ್ಮಾ ಎನ್ನುವ ವ್ಯಕ್ತಿಯಲ್ಲ, ನಾನು ಬ್ರಾಹ್ಮಣನಲ್ಲ, ನಾನು ಮನುಷ್ಯನೂ ಅಲ್ಲ, ನಾ ಗೃಹಸ್ಥನೂ ಅಲ್ಲ, ಸನ್ಯಾಸಿಯೂ ಅಲ್ಲ. ನಾನು ಯಾರು? ಚಿದಾನಂದ ರೂಪ ಶಿವೋಹಂ ಶಿವೋಹಂ. ಇಂಥ ಜ್ಞಾನಕ್ಕೆ ಹೆಸರು ಆತ್ಮಜ್ಞಾನ. ಇಂಥ ಆತ್ಮಜ್ಞಾನವನ್ನು ಉಪನಿಷತ್ತುಗಳಲ್ಲಿ ವಿಸ್ತಾರವಾಗಿ ತಿಳಿಸ್ಕೊಟ್ಟಿದ್ದಾರೆ.
14 ಉಪನಿಷತ್ತುಗಳಲ್ಲಿ ಆತ್ಮನ ಸ್ವರೂಪವನ್ನು ಸುಂದರವಾಗಿ ವರ್ಣನೆ ಮಾಡಿದ್ದಾರೆ. ಇಂಥ ಆತ್ಮಜ್ಞಾನ ನಮಗೆ ಅರ್ಥವಾಗಬೇಕಾದರೆ ಅಂತಃಕರಣ ಶುದ್ಧಿ ಬೇಕು. ನನ್ನ ಮನಸ್ಸಿನಲ್ಲಿ ವಿಷಯವಾಸನೆಗಳನ್ನು ತುಂಬಿಕೊಂಡಿದ್ದು, ನಾನು ಸಂಪಾದನೆ ಮಾಡಬೇಕು, ದೊಡ್ಡ ಶ್ರೀಮಂತನಾಗಬೇಕು, ಅಮೇರಿಕಾ ಟೂರ್ ಮಾಡಬೇಕು, ಮನೆ ಕಟ್ಟಿಸಬೇಕು, 120 ವರ್ಷ ಬದುಕಬೇಕು, ಪುಣ್ಯ ಸಂಪಾದನೆ ಮಾಡಬೇಕು. ಹೀಗಿರುವಂಥವರಿಗೆ ಆತ್ಮಜ್ಞಾನವಾಗುವುದಿಲ್ಲ. ಆತ್ಮಜ್ಞಾನ ಉಂಟಾಗಬೇಕಾದರೆ ಅಂತಃಕರಣ ಶುದ್ಧವಾಗಿರಬೇಕು. ಇದಕ್ಕೆ ಹೆಸರು ಸತ್ವಶುದ್ಧಿ ಅಥವಾ ಚಿತ್ತಶುದ್ಧಿ ಅಂತ ಹೇಳ್ತಾರೆ. ಚಿತ್ತಶುದ್ಧಿಯುಂಟಾಗುವುದಕ್ಕೆ ಏನು ಮಾಡಬೇಕು ನಾವು? ಭಗವತ್ಪಾದ ಶಂಕರರು ತಮ್ಮ ಕೇನ ಭಾಷ್ಯದಲ್ಲಿ, ಕೇನೋಪನಿಷತ್ತಿನ ಅವತರಣಿಕಾ ಭಾಷ್ಯದಲ್ಲಿ ಒಂದು ಮಾತನ್ನು ಬರೆದಿದ್ದಾರೆ. ಶಾಂಕರ ಭಾಷ್ಯ ವಾಕ್ಯಗಳನ್ನು ನೋಡ್ತಾ ಇದ್ದರೆ ಎಂಥವರಿಗೂ ಬ್ರಹ್ಮಜ್ಞಾನವಾಗಿಬಿಡುತ್ತೆ. ಆ ಕೇನೋಪನಿಷತ್ ಭಾಷ್ಯದ ಅವತರಣಿಕಾ ಭಾಷ್ಯದಲ್ಲಿ ಒಂದು ಮಾತು ಬರೆದಿದ್ದಾರೆ ಶಂಕರಾಚಾರ್ಯ. ಕರ್ಮ ಚ ಜ್ಞಾನಂಚ ಸಮ್ಯಗನುಷ್ಠಿತಂ ನಿಷ್ಕಾಮಸ್ಯ ಮುಮುಕ್ಷೋ ಸತ್ವಶುದ್ಧ್ಯರ್ಥಂ ಭವತಿ. ಶಾಂಕರ ಭಾಷ್ಯ ವಾಕ್ಯ ನೋಡಿದ ಅನಂತರ ಕೇನೋಪನಿಷತ್ ಭಾಷ್ಯ ಪ್ರಾರಂಭದ ಅವತರಣಿಕಾ ಭಾಷ್ಯದ ವಾಕ್ಯವಿದು. ಮತ್ತೊಮ್ಮೆ ಹೇಳ್ತೇನೆ. ಕರ್ಮ ಚ ಜ್ಞಾನಂಚ ಸಮ್ಯಗನುಷ್ಠಿತಂ ನಿಷ್ಕಾಮಸ್ಯ ಮುಮುಕ್ಷೋ ಸತ್ವಶುದ್ಧ್ಯರ್ಥಂ ಭವತಿ. Namo Namah ಶಂಕರ ಪಾದುಕಾಭ್ಯಾಂ. ನಿಷ್ಕಾಮಸ್ಯ ಮುಮುಕ್ಷೋಃ, ಯಾವನು ಮುಮುಕ್ಷವೋ ಅವನು ನಿಷ್ಕಾಮನಾಗಿದ್ದಾನೆ. ಮುಮುಕ್ಷವಾಗಿರುವ ಸನ್ಯಾಸಿಗೆ ಏನು ಬೇಡ, ಪುಣ್ಯ ಬೇಡ, ಪಾಪವೂ ಬೇಡ, ಧರ್ಮವೂ ಬೇಡ, ಅಧರ್ಮವೂ ಬೇಡ, ಸ್ವರ್ಗವೂ ಬೇಡ, ನರಕವೂ ಬೇಡ. ಅಲ್ಲಿ ಬೇಕಾದ್ದೇನು? ಮೋಕ್ಷ. ಮೋಕ್ಷವೆಂದರೇನು? ಜನ್ಮ ಜರ ಮರಣ ಬಂಧನದಿಂದ ತನ್ನನ್ನು ತಪ್ಪಿಸಿಕೊಂಡು ಬ್ರಹ್ಮಸ್ವರೂಪದಲ್ಲಿ ಒಂದಾಗಿ ಬಿಡುವಂಥದ್ದು. ಇಂಥ ಮುಮುಕ್ಷುವಿಗೆ ಚಿತ್ತಶುದ್ಧಿ ಬಹಳ ಮುಖ್ಯ. ಇವತ್ತೇನಾಗಿದೆ, ಸನ್ಯಾಸಿಗಳು ಅಂತ ವೇಷ ಹಾಕ್ಕೊಂಡು ಕೆಂಪು ಬಟ್ಟೆ ಹಾಕ್ಕೊಂಡು ಎಂಥ ಅನ್ಯಾಯವನ್ನು ಮಾಡ್ತಾರೆ, ಪಾಪಕರ್ಮವನ್ನು ಮಾಡ್ತಾ ಇದ್ದಾರಲ್ಲ, ಅವರಿಗೆ ಮೋಕ್ಷವೇ ಖಂಡಿತ ಇಲ್ಲ, ಚಿತ್ತಶುದ್ಧಿಯೇ ಇಲ್ಲ. ಚಿತ್ತಶುದ್ಧಿ ಅಂದ್ರೇನು? ಅಂತಃಕರಣದಲ್ಲಿರುವ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಎಲ್ಲ ದೋಷಗಳು ಹೋಗಬೇಕು.
ಅನಂತರ ಅರಿಷಡ್ವರ್ಗಗಳು ಎಲ್ಲವೂ ದೂರವಾಗಬೇಕು, ಅಂತಃಕರಣ ಪವಿತ್ರವಾಗಬೇಕು. ಚಿಕ್ಕ ಮಕ್ಕಳ ಮನಸ್ಸಿನಂತೆ ಮುಮುಕ್ಷುವಿನ ಮನಸ್ಸು ಶುದ್ಧವಾಗಬೇಕು. ಅದಕ್ಕೇನು ಮಾಡಬೇಕವನು? ಕರ್ಮ ಚ ಜ್ಞಾನಂಚ. ಕರ್ಮವನ್ನು ದೇವ್ರ ಪೂಜೆ ಮಾಡ್ತಾ ಇದ್ದಾನೆ, ಒಂದು ಕರ್ಮ. ಸಂಧ್ಯೋಪಾಸನೆ ಮಾಡ್ತಾ ಇದ್ದಾನೆ, ಅದೊಂದು ಕರ್ಮ. ಸೂರ್ಯೋಪಾಸನೆ ಮಾಡ್ತಾ ಇದ್ದಾನೆ, ಅದೊಂದು ಕರ್ಮ. ಅವನು ಮಾಡುತ್ತಿರುವ ಎಲ್ಲ ಕರ್ಮಗಳು, ಎಲ್ಲ ಉಪಾಸನೆಗಳು ಕೂಡ ಸಮ್ಯಗನುಷ್ಠಿತಂ, ಅಡ್ಡಾದಿಡ್ಡಿ ಮಾಡುವುದಲ್ಲ. ಭಾನುವಾರ ದಿವಸ ಮಾಘ ಮಾಸದಲ್ಲಿ ಭಾನುವಾರ 12 ಸೂರ್ಯ ನಮಸ್ಕಾರ ಹಾಕ್ತಾ ಸರಿಯಾಗಿ ಅನುಷ್ಠಾನ ಮಾಡಿದ್ದಾನೆ. ಒಂದು ಸಂಧ್ಯಾ ವಂದನೆ ಮಾಡ್ತಾ ಇದ್ದಾನೆ, ಅದರಲ್ಲಿ ಗಾಯತ್ರಿ ಜಪಾನುಷ್ಠಾನವನ್ನು ಮಾಡಿದ. ಸಮ್ಯಗನುಷ್ಠಿತಂ, ಮಂತ್ರವನ್ನು ಲೋಪವಾಗದಂತೆ ಸ್ವರದಲ್ಲಿ ತಪ್ಪಬಾರದಂತ ಹೇಳಬೇಕು. ಗುರು ಸೇವೆ ಮಾಡ್ತಾ ಇದ್ದಾನೆ, ಅದೇ ಒಂದು ತಪಸ್ಸು. ಗುರುಗಳ ಸೇವೆಯನ್ನು ಮಾಡುವಾಗ ಗುರುಗಳಲ್ಲಿ ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನನ್ನ ಪಾಲಿಗೆ ದೊರಕಿರುವ ವೇದಾಂತ ಗುರುಗಳು ನನಗೆ ಬ್ರಹ್ಮ ವಿಷ್ಣು ಮಹೇಶ್ವರ ಸ್ವರೂಪಿಗಳಾಗಿದ್ದಾರೆ ಅಂತ ತಿಳ್ಕೊಂಡು ಗುರುಸೇವೆ ಮಾಡ್ತಾ ಬಂದರೆ ಅದರಿಂದ ಮುಮುಕ್ಷುವಿಗೆ ಏನಾಗತ್ತೆ? ಸತ್ವಶುದ್ಧ್ಯರ್ಥಂ ಭವತಿ, ಸತ್ವಶುದ್ಧಿ ಉಂಟಾಗುತ್ತದೆ. ಹೇಗಿರ್ಬೇಕು ಮುಮುಕ್ಷು? ನಿಷ್ಕಾಮಸ್ಯ ನಿರ್ಗತಾಃ ಕಾಮಾಃ ಯಸ್ಮಾತ್. ಅವನಿಗೆ ಯಾವ ಆಸೆ ಇಲ್ಲ. ಗುರು ಸೇವೆ ಮಾಡ್ತಾ ಇದ್ದೇನೆ, ಏನು ಸಂಬಳ ಕೊಡ್ತಾರೆ ಗುರುಗಳು? ಗುರು ಸೇವೆ ಮಾಡ್ತಾ ಇದ್ದೇನೆ, ಏನು ಫಲ ಸಿಕ್ಕತ್ತೆ? ಯಾವ ಫಲದಲ್ಲೂ ಆಸಕ್ತಿ ಇಲ್ಲ. ಎಲ್ಲ ಪುಣ್ಯಕರ್ಮಗಳನ್ನೂ ಮಾಡ್ತಾ ಇದ್ದಾನೆ. ಕುಂಭಮೇಳದಲ್ಲಿ ಮಹಾಕುಂಭದ ಸ್ನಾನವನ್ನೂ ಮಾಡಿದ್ದಾನೆ. ಅವನು ಬೇಕಾದ್ದೇನು? ಚಿತ್ತಶುದ್ಧಿ. ಇದು ನೋಡಿ ಬಹಳ ಮುಖ್ಯವಾದದ್ದು. ಚಿತ್ತಶುದ್ಧಿ ಒಂದು ಇದ್ದು ಬಿಟ್ಟರೆ ಅಂಥ ಮುಮುಕ್ಷುವಿಗೆ ಬ್ರಹ್ಮಜ್ಞಾನ ಗ್ಯಾರಂಟಿ. ಚಿತ್ತಶುದ್ಧಿ ಒಂದಿಲ್ಲದೆ ಸನ್ಯಾಸಿಯಾಗಿರಲಿ, ಮುಂಡನ ಮಾಡಿಸ್ಕೊಂಡಿರಲಿ, ಕಾವಿ ಬಟ್ಟೆ ಹಾಕ್ಕೊಂಡಿರಲಿ, ಅಂತಃಕರಣದಲ್ಲಿ ಕಾಮಗಳ ಕಾಟ ಉಂಟ, ಖಂಡಿತ ಬ್ರಹ್ಮಜ್ಞಾನವಾಗುವುದಿಲ್ಲ. ಬ್ರಹ್ಮಜ್ಞಾನ ಪ್ರಾಪ್ತಿಗೆ ಸಾಧನ ವೇದಾಂತ ವಾಕ್ಯಾರ್ಥ ಶ್ರವಣ. ಆ ವೇದಾಂತ ವಾಕ್ಯಾರ್ಥ ಶ್ರವಣ ಮಾಡಿದ್ದು ಅನುಭವಕ್ಕೆ ಬರಬೇಕಾದರೆ ಹೌದು, ಉಪನಿಷತ್ತುಗಳಲ್ಲಿ ಹೇಳುತ್ತಿರುವಂತೆ ಅಯಮಾತ್ಮ ಬ್ರಹ್ಮ, ಅಹಂ ಬ್ರಹ್ಮಾಸ್ಮಿ ತತ್ವಮಸಿ. ಹೌದು, ಅನುಭವಕ್ಕೆ ಬರಬೇಕಾದರೆ ಅಂತಃಕರಣ ಎಷ್ಟು ಶುದ್ಧವಾಗಿರಬೇಕು. ಅಂತಃಕರಣ ಶುದ್ಧವಾಗಿ ಬೇಕಾದರೆ ಏನು ಮಾಡಬೇಕು? ಮಾಡುವ ಕರ್ಮಗಳನ್ನು, ಅದು ಸಂಧ್ಯಾ ವಂದನೆಯಾಗಿರಬಹುದು, ಸದ್ಗುರು ಸೇವೆಯಾಗಿರಬಹುದು, ದೇವ್ರ ಪೂಜೆಯಾಗಿರಬಹುದು, ಅಥವಾ ದಾನ ಧರ್ಮಾದಿಗಳಾಗಿರಬಹುದು, ಮಾಡುವುದನ್ನು ನೀನು ನಿಷ್ಕಾಮನಾಗಿ ಮಾಡು. ಈ ಕರ್ಮ ಮಾಡುತ್ತಿರುವುದರಿಂದ ಇದರಿಂದ ನನಗೇನು ಫಲ ಎನ್ನುವುದನ್ನು ಯೋಚನೆ ಮಾಡದೆ ನಾರಾಯಣಾಯೇತಿ ಸಮರ್ಪಯಾಮಿ. ಇದನ್ನು ನಮ್ಮ ಪ್ರಾಚೀನ ಮಹರ್ಷಿಗಳು ನಮ್ಮ ಅನುಷ್ಠಾನ ತಂದುಬಿಟ್ಟಿದ್ದಾರೆ. ಕಾಯೇನ ವಾಚಾ ಮನಸೇಂದ್ರಿಯೈರ್ವ ಬುದ್ಧ್ಯಾತ್ಮನಾ ವಾ ಪ್ರಕೃತೇ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯ. ಏನು ಸ್ವಾಮಿ ನಾರಾಯಣಾಯೇತಿ ಸಮರ್ಪ, ಶ್ರೀಕೃಷ್ಣಾರ್ಪಣಮಸ್ತು ಮುದಾಯಿತು. ಈ ಕರ್ಮಾನುಷ್ಠಾನದಿಂದ ನನಗೆ ಯಾವ ಕ್ಷುದ್ರವಾದ ಫಲಗಳು ಬೇಡ, ತುಚ್ಛವಾದ ಅನಿತ್ಯವಾದ ಫಲಗಳು ಬೇಡ, ಚಿತ್ತಶುದ್ಧಿಯಾಗಲಿ ಮಾಡ್ತಾ ಬಂದರೆ ಅವನಿಗೆ ಖಂಡಿತ ಸತ್ವಶುದ್ಧಿಯಾಗುತ್ತೆ. ಕರ್ಮಯೋಗವನ್ನು ಮಾಡುವಂಥವನು ಯಾರು? ಸಾಮಾನ್ಯ ಲೌಕಿಕ ಜನಗಳಲ್ಲ. ಸಾಮಾನ್ಯ ಲೌಕಿಕ ಜನಗಳಿಗೆ ಚಿತ್ತಶುದ್ಧಿ ಬೇಡ, ಮೋಕ್ಷವಂತೂ ಬೇಡವೇ ಬೇಡ. ಅವರಿಗೆ ಬೇಕಾದ್ದೇನು? ಧರ್ಮ, ಅರ್ಥ, ಕಾಮ, ಪುಣ್ಯ, ಸ್ವರ್ಗಲೋಕ, ಸಂತೋಷ. ಅದು ಕರೆಕ್ಟು. ಆದರೆ ಈ ಮುಮುಕ್ಷವಾಗಿರುವ ಸಾಧಕ ಸಾಮಾನ್ಯ ಲೌಕಿಕ ಸಾಧಕರಿಗಿಂತ ಅತ್ಯಂತ ವಿಲಕ್ಷಣನಾಗಿದ್ದ. 24 ಗಂಟೆಗಳ ಕಾಲ ಈ ಮುಮುಕ್ಷುವಿನ ಮನಸ್ಸಿನಲ್ಲಿ ವೇದಾಂತ ವಾಕ್ಯಾರ್ಥ ವಿಚಾರವೇ ಹೋಗ್ತಾ ಇರುತ್ತೆ. ಯಾವಾಗಲೂ ವೇದಾಂತ ವಾಕ್ಯಾರ್ಥ ವಿಚಾರ ಮಾಡಬೇಕು, ಅನುಭವಕ್ಕೆ ತಂದುಕೊಳ್ಬೇಕು. ಅನಂತರ ಆತ್ಮಜ್ಞಾನವನ್ನು ಪಡೆದುಕೊಂಡರೆ ಅಂಥ ಮುಮುಕ್ಷುವು ಈ ಜನ್ಮದಲ್ಲಿಯೇ ಆತ್ಮಜ್ಞಾನವನ್ನು ಪಡೆದುಕೊಂಡು ಅಧ್ಯಾಸವನ್ನು, ಅವಿದ್ಯೆಯನ್ನು ಸಂಪೂರ್ಣವಾಗಿ ನಾಶ ಮಾಡಿಕೊಂಡು ಮೋಕ್ಷ ಸ್ವರೂಪವನ್ನು ಹೊಂದಿ ಕೃತಕೃತ್ಯೋ ಭವತಿ. ಏತದ್ ಬುದ್ಧ್ವಾ ಬುದ್ಧಿಮಾನ್ ಸ್ಯಾತ್ ಕೃತಕೃತ್ಯಶ್ಚ ಭಾರತ ಎನ್ನುವಂತೆ ಕೃತಕೃತ್ಯನಾಗುತ್ತಾನೆ. ಇಂಥ ಬ್ರಹ್ಮಜ್ಞಾನಿ ದೇಹತ್ಯಾಗ ಮಾಡಿದ ಮೇಲೆ ಪುನಃ ಹುಟ್ಟುವುದಿಲ್ಲ. ಇಂಥ ಬ್ರಹ್ಮಜ್ಞಾನವನ್ನು ನಾವೆಲ್ಲರೂ ಹೊಂದುವಂತೆ ಆಗಲಿ. ನಮಗೆ ಮುಮುಕ್ಷುತ್ವ ಗಟ್ಟಿಯಾಗಲಿ. ನಮ್ಮ ಅಂತಃಕರಣದಲ್ಲಿರುವ ಎಲ್ಲ ದೋಷಗಳು ದೂರವಾಗಿ ನಮ್ಮ ಮನಸ್ಸು ಅತ್ಯಂತ ಶುದ್ಧವಾಗುವಂತೆ ಭಗವತ್ಪಾದ ಶಂಕರರು, ಪರಮ ಪೂಜ್ಯ ಸಚ್ಚಿದಾನಂದೇಂದ್ರ ಸರಸ್ವತಿ ಸದ್ಗುರುಗಳವರು ನಮ್ಮೆಲ್ಲರನ್ನೂ ಅನುಗ್ರಹಿಸಲಿ ಎಂದು ಪ್ರಾರ್ಥನೆ ಮಾಡುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಸಂಪನ್ನಗೊಳಿಸುತ್ತಿದ್ದೇನೆ. Namo Namah Sadguru Paadukaabhyam. Namo Namah Shankara Paadukaabhyam. ಓಂ ಶಾಂತಿ ಶಾಂತಿ ಶಾಂತಿ.